CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಜುಲೈ ಹದಿನೆಂಟನೇ ತಾರೀಕು ಸೋಮವಾರ. ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸುವಿನ ಬಳಿಗೆ ಒಬ್ಬ ಯುವಕನು ಬಂದು, ಗುರುದೇವ, ಅಮರ ಜೀವವನ್ನು ಪಡೆಯಲು ನಾನು ಒಳ್ಳೆಯದೇನು ಮಾಡಬೇಕು ಎಂದು ಕೇಳಿದನು. ಅದಕ್ಕೆ ಅವರು, ಒಳ್ಳೆಯದನ್ನು ಕುರಿತು ನೀನು ನನ್ನನ್ನು ವಿಚಾರಿಸುವುದೇಕೆ? ಒಳ್ಳೆಯವರು ಒಬ್ಬರೇ. ನೀನು ಆ ಜೀವನಕ್ಕೆ ಪ್ರವೇಶಿಸಬೇಕಾದರೆ ದೈವಾಜ್ಞೆಯನ್ನು ಅನುಸರಿಸು ಎಂದರು. ಅವು ಯಾವುವು ಎಂದು ಮರುಪ್ರಶ್ನೆ ಹಾಕಿದ ಅವನು, ಯೇಸು, ನರಹತ್ಯೆ ಮಾಡಬೇಡ, ವ್ಯಭಿಚಾರ ಮಾಡಬೇಡ, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ನಿನ್ನ ತಂದೆ ತಾಯಿಯನ್ನು ಗೌರವಿಸಬೇಕು ಮತ್ತು ನಿನ್ನನ್ನು ನೀನೇ ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು ಎಂದರು. ಅದಕ್ಕೆ ಆ ಯುವಕ, ಇವೆಲ್ಲವನ್ನು ಅನುಸರಿಸಿಕೊಂಡು ಬಂದಿದ್ದೇನೆ, ನನ್ನಲ್ಲಿ ಇನ್ನೇನು ಕೊರತೆ ಇದೆ ಎಂದು ಮತ್ತೆ ಕೇಳಿದ. ಆಗ ಯೇಸು, ನೀನು ಸಂಪೂರ್ಣನಾಗಬೇಕಾದರೆ ಹೋಗು, ನಿನ್ನ ಆಸ್ತಿಯನ್ನೆಲ್ಲ ಮಾರಿ ಬಡಬಗ್ಗರಿಗೆ ದಾನ ಮಾಡು, ಸ್ವರ್ಗದಲ್ಲಿ ನಿನಗೆ ಸಂಪತ್ತು ಇರುತ್ತದೆ, ನೀನು ಬಂದು ನನ್ನನ್ನು ಹಿಂಬಾಲಿಸು ಎಂದರು. ಇದನ್ನು ಕೇಳಿದ್ದೇ ಆ ಯುವಕ ಖಿನ್ನ ಮನಸ್ಕನಾಗಿ ಅಲ್ಲಿಂದ ಹೊರಟೇ ಹೋದ, ಏಕೆಂದರೆ ಅವನಿಗೆ ಅಪಾರ ಆಸ್ತಿಯಿತ್ತು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಒಬ್ಬ ಯುವಕನು ಯೇಸುವಿನಲ್ಲಿ ಬರುತ್ತಾನೆ. ಒಬ್ಬ ಯುವಕ ಯೇಸುವನ್ನು ಹಿಂಬಾಲಿಸಲು ಆಶಿಸುತ್ತಾನೆ. ಈ ಯುವಕ ಬಹಳ ಒಳ್ಳೆಯ ಯುವಕ. ಯೇಸು ಆತನಿಗೆ ದೈವ ಆಜ್ಞೆಗಳನ್ನು ಪಾಲಿಸು ಎಂದು ಅಥವಾ ಅನುಸರಿಸು ಎಂದು ಹೇಳಿದಾಗ ಆತ ಹೇಳುತ್ತಾನೆ, ನನ್ನ ಬಾಲ್ಯದಿಂದಲೇ ನಾನು ಇದನ್ನು ಮಾಡಿಕೊಂಡು ಬಂದಿದ್ದೇನೆ. ಎಷ್ಟೋ ಜನರು ದೈವಭಕ್ತಿ ಮತ್ತು ಈ ಆಧ್ಯಾತ್ಮಿಕ ಜೀವನ ಅರವತ್ತು ವರ್ಷ ನಂತರ ದಾಟಿದ ನಂತರ ಮಾಡಬೇಕು ಅಂತ ಮನೋಭಾವ ನಮ್ಮಲ್ಲಿ ಅನೇಕರಲ್ಲಿದೆ. ಅಂದರೆ ನಾವು ಸಾಯುವತ್ತಿಗೆ ಅದೆಲ್ಲ ಶಿವ ಶಿವ ಅನ್ನಬೇಕು, ಕಾಶಿ ಯಾತ್ರೆ ಹೋಗಬೇಕು ಅಂತ ಆ ಮನೋಭಾವದಲ್ಲಿ ಅನೇಕರು ಜೀವಿಸ್ತಾರೆ. ಆದರೆ ಈ ಯುವಕ ತನ್ನ ತನ್ನ ಯೌವನ ವ್ಯವಸ್ಥೆಯಲ್ಲಿ ಮತ್ತು ಬಾಲ್ಯದಲ್ಲಿಯೇ ಇದನ್ನು ಮಾಡಿದ್ದಾನೆ. ಅಂದರೆ ಈತ ಆಲಿ ಪೋಲಿ ಮತ್ತು ಯುವಕ ಅಲ್ಲ, ಒಬ್ಬ ಒಳ್ಳೆಯ ಯುವಕನಾಗಿದ್ದ. ಆದರೆ ಆತನಿಗೆ ಸಂಪೂರ್ಣ ಆಗಬೇಕಾದ್ರೆ ನಾನು ಏನು ಮಾಡಬೇಕು? ಆತನಲ್ಲಿ ಒಂದು ಏನೋ ಒಂದು ಕೊರತೆ ಆತನಿಗೆ ಕಾಡ್ತಿತ್ತು. ಅದೇ ಆತ ಆ ಪ್ರಾಮಾಣಿಕನಾಗಿ ಯೇಸುವಿನಲ್ಲಿ ಕೇಳ್ತಾನೆ, ನನ್ನಲ್ಲಿ ಇನ್ನೇನು ಕೊರತೆ ಇದೆ, ಇಷ್ಟೆಲ್ಲ ಮಾಡಿದ್ದೇನೆ, ಆದರೆ ನನ್ನಲ್ಲಿ ಒಂದು ಆ ಒಂದು ಸಂತೋಷ, ನೆಮ್ಮದಿ ಮತ್ತು ಇಲ್ಲ, ಅದನ್ನು ಪಡಿಬೇಕಾದ್ರೆ ನಾನು ಏನು ಮಾಡಬೇಕು? ಅದಕ್ಕೆ ಯೇಸು ಬಹಳ ಒಂದು ಸರಳ ಸೂತ್ರವನ್ನು ಹೇಳ್ತಾರೆ. ನೀನು ಇಷ್ಟೆಲ್ಲ ದೈವ ಆಜ್ಞೆಗಳನ್ನು ಅನುಸರಿಸಿದ್ದಿ, ಆದರೆ ಒಂದು ನೀನು ಮಾಡಬೇಕು, ನೀನು ಈ ಪ್ರಪಂಚ ಆಶಾಪಾಶಗಳಿಗೆ ಅಂಟಿಕೊಳ್ಳಬಾರದು. ನಿನ್ನಲ್ಲಿ ಏನಿದೆ ಅದನ್ನು ಮಾರು ಮತ್ತು ನನ್ನ ಹಿಂಬಾಲಕನಾಗು. ಈ ಯುವಕ ಯೇಸುವನ್ನು ಹಿಂಬಾಲಿಸಿ ಬಂದಿದ್ರೆ ಅಥವಾ ಯೇಸು ಹೇಳಿದಂತೆ ಮಾಡಿದ್ರೆ ಈತನು ಕೂಡ ಒಬ್ಬ ಯೇಸುವಿನ ಶಿಷ್ಯನಾಗುತ್ತಿದ್ದ ಏನೋ ಹನ್ನೆರಡು ಮಂದಿಯಲ್ಲಿ. ಯೇಸು ಆತನನ್ನು ಕರೆದಿದ್ರು ಆತನ ಶಿಷ್ಯನಾಗಲು. ಈ ಯುವಕನಲ್ಲಿ ಒಂದು ಉಜ್ವಲ ಭವಿಷ್ಯವನ್ನು ಯೇಸು ಕಂಡಿದ್ರು. ಆದರೆ ಆತನಿಗೆ ಅದು ಸಾಧ್ಯವಾಗಲಿಲ್ಲ. ಅನೇಕ ಬಾರಿ ಸಣ್ಣ ವಿಷಯಗಳು ನಮ್ಮನ್ನು ಗುಲಾಮನಾಗಿ ಮಾಡುತ್ತವೆ. ಒಂದು ಹಕ್ಕಿ ಸಣ್ಣ ನೂಲಿನಿಂದ ಕಟ್ಟಿದ್ರು ಅಥವಾ ದಪ್ಪ ಹಗ್ಗದಿಂದ ಕಟ್ಟಿದ್ರು ಅದು ಹಾರಲು ಅದು ಸಾಧ್ಯವಿಲ್ಲ. ಆ ಹಗ್ಗ ಇರಲಿ, ಆ ನೂಲನ್ನು ಅದು ಕತ್ತರಿಸಿದಾಗ ಮಾತ್ರ ಅದು ಎತ್ತರವನ್ನು ಹಾರಲು, ಇಲ್ಲಾಂದರೆ ಅದು ಆ ನೂಲಿನ ಆ ಹಗ್ಗದ ಕೈದಿಯೇ. ಹಾಗೆ ಮನುಷ್ಯ ಕೆಲವೊಮ್ಮೆ ಕೆಲವೊಂದು ಸಣ್ಣ ಸಣ್ಣ ನೂಲುಗಳಿಂದ ಎಳೆದು ಆತನನ್ನು ಕಟ್ಟಲಾಗಿರುತ್ತದೆ. ಅವು ನಮ್ಮ ಆಶೆಗಳು, ವಿಪರೀತ ದುರಾಸೆಗಳು, ಆಕಾಂಕ್ಷೆಗಳು, ಪ್ರಾಪಂಚಿಕ ಈ ದೈಹಿಕ ನಮ್ಮ ದೇಹಕ್ಕೆ ಸೇರಿದ್ದು, ಪ್ರಪಂಚದಿಂದ ಬರುವಂಥದ್ದು, ಲೋಭಗಳು, ಇವು ನಾವೆಲ್ಲವನ್ನು ಯಾವತ್ತು ಪೂಜೆಗೆ ಹೋಗ್ತೇವೆ, ಯಾವತ್ತು ಪಾಪ ವಿಜ್ಞಾಪನೆ ಮಾಡ್ತೇವೆ, ನಾವು ಧ್ಯಾನಕೂಟಕ್ಕೆ ಹೋಗ್ತೇವೆ, ನಾವು ಒಳ್ಳೆ ಮನುಷ್ಯ, ಅನೇಕ ಈ ಧರ್ಮ ಕೇಂದ್ರದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೇನೆ, ನನಗೆ ಒಳ್ಳೆ ಎಲ್ಲರೂ ನ ಒಳ್ಳೆಯವರು, ನಾನು ಒಳ್ಳೆಯ ವ್ಯಕ್ತಿ ಅಂತ ನನ್ನನ್ನು ಗುರುತಿಸ್ತಾರೆ. ಆದರೆ ಒಂದು ಆಧ್ಯಾತ್ಮಿಕದಲ್ಲಿ ನಾನು ಎತ್ತರವಾಗಿ ಬೆಳೆಯಲು ನನಗೆ ಸಾಧ್ಯವಿಲ್ಲ, ಏನೋ ನನ್ನಲ್ಲಿ ಕೊರತೆ ನನಗೇನೆ ಭಾಸವಾಗ್ತಾ ಉಂಟು. ಯಾಕೆಂದರೆ ನಾನು ಎಲ್ಲೋ ಯಾವುದೋ ವಿಷಯದ ಬಗ್ಗೆ, ಯಾವುದೋ ವ್ಯಕ್ತಿಯ ಬಗ್ಗೆ, ಯಾವುದೋ ಒಂದು ಚಿಂತನೆಯ ಬಗ್ಗೆ ಅಥವಾ ನಮ್ಮದೇ ಆದ ಒಂದು ಅಹಂಕಾರದಲ್ಲಿ ನಾನು ಮುಳುಗಿ ಗುಲಾಮನಾಗಿದ್ದೇನೆ. ಅದಕ್ಕಾಗಿ ನಹ ಒಂದು ಹಕ್ಕಿ ಮೇಲಕ್ಕೆ ಆಗ ಆಕಾಶಕ್ಕೆ ಹಾರಬೇಕಾದ್ರೆ ತನ್ನ ಎಲ್ಲ ಆಸೆ ಲೋಭಗಳನ್ನು ಅದು ತ್ಯಾಗ ಮಾಡಬೇಕು ಅಥವಾ ಆ ನೂಲುಗಳನ್ನು ಕತ್ತರಿಸಬೇಕು. ಪ್ರಿಯರೇ, ಇವತ್ತಿನ ಶುಭ ಸಂದೇಶದ ಸಂದೇಶ ಇದೆ. ನನ್ನ ಜೀವನ ಎಲ್ಲಿ ಸಂಕುಚಿತಗೊಂಡಿದೆ, ನನ್ನ ಜೀವನ ಎಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದೆ, ನನ್ನ ಜೀವನ ಎಲ್ಲಿ ಯಾವುದೋ ಒಂದು ವಿಷಯದಿಂದ ನಿಯಂತ್ರಣಗೊಳ್ಳುತ್ತಿದೆ, ಆ ನೂಲುಗಳನ್ನು ನಾವು ಹುಡುಕೋಣ. ಆ ನೂಲುಗಳನ್ನು ಕತ್ತರಿಸಲು ದೈವ ಕೃಪೆಯನ್ನು ನಾವು ಬೇಡೋಣ. ಕೆಲವೊಮ್ಮೆ ಬಹಳ ಕಷ್ಟ, ಸಣ್ಣ ಸಣ್ಣ ವಿಷಯಗಳು ಕೆಲವೊಮ್ಮೆ ನಮ್ಮ ಮರೆಮಾಚಿ ಅವು ನಮ್ಮ ಸ್ತುಪ್ತ ಮನಸ್ಸಿನಲ್ಲಿ ನಮ್ಮನ್ನು ನಿಯಂತ್ರಿಸುತ್ತವೆ. ಇದು ಆಳವಾದ ಆಧ್ಯಾತ್ಮಿಕ ಜೀವನದ ಮೂಲಕ ಮಾತ್ರ ಸಾಧ್ಯ. ದೈವ ಕೃಪೆಯನ್ನು ನಾವು ಬೇಡೋಣ ಮತ್ತು ಸ್ವತಂತ್ರ ಮಕ್ಕಳಾಗಿ ಯೇಸುವನ್ನು ಹಿಂಬಾಲಿಸೋಣ. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇನ್ನು ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.